ಯಂ ಬ್ರಹ್ಮಾ ವರುಣೇಂದ್ರ ರುದ್ರಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈರ್ಗಾಯಂತಿ ಯಂ ಸಾಮಗಾಃ. ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತನ್ನ ವಿದುಸ್ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ಯಾವ ಪರಮದಯಾನಿಧಿಯಾಗಿರುವಂಥ ಪರಮಪಾವನ ಮೂರ್ತಿಯಾಗಿರುವಂಥ ಸದ್ಗುರುದೇವನ ದಿವ್ಯಚರಣಾರವಿಂದಗಳಲ್ಲಿ ಅನಂತ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಅನಾದಿ ಕಾಲದಿಂದಲೂ ಈ ಮಾನವ ಕುಲಕ್ಕೆ ಅಧ್ಯಾತ್ಮ ವಿದ್ಯೆಯನ್ನು ಉಪದೇಶ ಮಾಡುತ್ತಾ ಬಂದಿರುವ ಹಾಗೂ ನಿಜವಾದ ಧರ್ಮದ ಮರ್ಮವನ್ನು ತಿಳಿಸುತ್ತಾ ಭಕ್ತಿ ಜ್ಞಾನ ವೈರಾಗ್ಯಗಳನ್ನು ಬೋಧ ಮಾಡುತ್ತಾ ಈ ಲೋಕೋದ್ಧಾರವನ್ನು ಮಾಡ್ತಾ ಬಂದಿರುವ ಸಮಸ್ತ ಗುರು ಪರಂಪರೆಗೆ, ಸಕಲ ಋಷಿ ಮುನಿಗಳಿಗೆ, ಬಸವಾದಿ ಪ್ರಮಥರಿಗೆ, ಸಂತರಿಗೆ, ಸಮಸ್ತ ಪೀರ ಪೈಗಂಬರರಿಗೆ, ಒಟ್ಟಾರೆ ಹೇಳಬೇಕು ಅಂತಂದರೆ ಅವರಿವರೆನ್ನದೇ ಎಲ್ಲ ಸತ್ಸಂಪ್ರದಾಯದ ಮಹಾಜ್ಞಾನಿಗಳಿಗೆ ತ್ರಿಕರಣಪೂರ್ವಕವಾಗಿ ವಂದಿಸಿ, ಈ ಪುಣ್ಯಕ್ಷೇತ್ರದ ಒಡೆಯರಾಗಿರುವಂಥ ಪೂಜ್ಯ ಶ್ರೀ ಶಿವಚಿದಂಬರ ಮಹಾಸ್ವಾಮೀಜಿಯವರನ್ನು ಹೃದಯಾರವಿಂದದಲ್ಲಿ ಸ್ಮರಿಸಿಕೊಂಡು ಧ್ಯಾನಿಸಿಕೊಂಡು, ಇಲ್ಲಿ ಸೇರಿರುವಂಥ ಯಾವತ್ತೂ ಎನ್ನ ಗುರು ಹಿರಿಯರಿಗೆ, ಮಹಾನುಭಾವರಿಗೆ, ಎನ್ನ ಸಮಸ್ತ ತಾಯಂದಿರಿಗೆ ಅನಂತ ವಂದನೆಗಳು.
ಎನ್ನ ಆತ್ಮೀಯ ಬಂಧುಗಳೇ, ಪರಮ ಪವಿತ್ರವಾಗಿರುವಂಥ ಈ ಶುಭ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಏರ್ಪಾಟಾಗಿರುವಂಥ ಈ ಸತ್ಸಂಗ ಸಮ್ಮೇಳನದಲ್ಲಿ ಅದು ನಮ್ಮ ಡಾಕ್ಟರ್ ದಾನಿಯವರ ಒಂದು ವಿಶೇಷ ಪ್ರಯತ್ನದ ಮೂಲಕ ಮತ್ತು ನಿಮ್ಮೆಲ್ಲರ ಒಂದು ಪ್ರೀತಿಯ ಒಂದು ನಿಮಿತ್ತದಿಂದ ಈ ಶುಭ ಸಂದರ್ಭದಲ್ಲಿ ನಾಲ್ಕು ಮಾತುಗಳನ್ನು ಮಾತನಾಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಅದು ಗುರುದೇವನ ಅನುಗ್ರಹದಿಂದ. ಯಾವ ವಿಷಯದ ಮೇಲೆ ಚಿಂತನೆ ಮಾಡಬೇಕು ಮಾಡಬೇಕು ಅಂತ ಹಾಂಗ ಸ್ವಲ್ಪ ತಾಕ್ಲಾಟದೊಳಗೆ ಬಂದೀವಿ. ಆದರೂ ಬಹಳ ಮುಖ್ಯವಾಗಿರುವಂಥ ಒಂದು ಚಿಂತನೆಯನ್ನು ಮಾಡಬೇಕು ಅಂತ ವಿಚಾರ ಮಾಡೀವಿ. ಪ್ರತಿಯೊಬ್ಬ ಮನುಷ್ಯನಿಗೆ ಅದರಲ್ಲಿ ಪರಮಶಾಂತಿಯನ್ನು ಪಡಿಬೇಕು ಅನ್ನುವ ಒಬ್ಬ ಸಾಧಕನಿಗೆ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾದಂಥ ಪರಮ ಸದ್ಗುರುವಿನ ಅನುಗ್ರಹ ಅನ್ನೋದು ಬೇಕು. ಗುರುಗಳ ಮಾರ್ಗದರ್ಶನ ಅನ್ನೋದು ಬೇಕು. ಇದ್ದಿದ್ದಿಲ್ಲ ಅಂತಂದರೆ ಸ್ವತಃ ನಮಗ ನಮ್ಮ ಪ್ರಯತ್ನದಿಂದ ನಾವು ಏನೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಧರ್ಮದ ಮರ್ಮವನ್ನು ತಿಳ್ಕೋಬೇಕಾಗಿತ್ತು ಅಂತಂದರೆ ನಿಜವಾದ ಭಗವಂತನ ಸ್ವರೂಪವನ್ನು ಅರಿತು ಸಾಕ್ಷಾತ್ಕಾರ ಮಾಡ್ಕೋಬೇಕಾಗಿತ್ತು ಅಂತಂದರೆ ಈ ಹುಟ್ಟು ಸಾವುಗಳೆಂಬ ಭವದ ಬಂಧನದಿಂದ ಬಿಡುಗಡೆ ಹೊಂದಬೇಕಾಗಿತ್ತು ಅಂತಂದರೆ ಅಮೂಲ್ಯವಾಗಿರುವಂಥ ಈ ಮನುಷ್ಯ ಜನ್ಮ ಸಾರ್ಥಕ ಮಾಡ್ಕೋಬೇಕಾಗಿತ್ತು ಅಂತಂದರೆ ಜೀವನದೊಳಗೆ ಪರಮ ಶಾಂತಿ, ಸುಖ, ನೆಮ್ಮದಿ ಅನ್ನೋದು ಪಡಿಬೇಕಾಗಿತ್ತು ಅಂತಂದರೆ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾದಂಥ ಗುರುವಿನ ಮಾರ್ಗದರ್ಶನದ ಅವಶ್ಯಕತೆ ನಮಗೆ ಅತಿ.
ಇದಿಲ್ಲ ಅಂತಂದ್ರೆ ನಾವು ಏನೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಗುರುಕೃಪಾ ಬೇಕು ಅನ್ನುವಲ್ಲಿ ನಮಗೆ ಹಿಂದಿನ ಎಲ್ಲ ಹಿರಿಯರು ಬಹಳ ಒತ್ತು ಕೊಟ್ಟು ಹೇಳ್ಕೊಂಡು ಬಂದಿದ್ದಾರೆ. ಉಪನಿಷತ್ಕಾರ ಉಪನಿಷತ್ಕಾರರಾಗಲಿ, ಸೂಫಿ ಸಂತರಾಗಲಿ, ನಮ್ಮ ಶರಣರಾಗಲಿ, ಜಗತ್ತಿನ ಯಾವುದೇ ಒಬ್ಬ ತತ್ವಜ್ಞಾನಿ ಮಹಾತ್ಮ ಈ ಮಾತಿಗೆ ಒತ್ತು ಕೊಟ್ಟು ಹೇಳಿದ್ದನ್ನು ನಾವು ಕಾಣ್ತೀವಿ. ಉಪನಿಷತ್ಕಾರರು ನಮಗೆ ಹೇಳಿದರು, ಋಷಿ ಮುನಿಗಳು, ದುರ್ಲಭೋ ವಿಷಯ ತ್ಯಾಗ ದುರ್ಲಭಂ ತತ್ವದರ್ಶನಂ ದುರ್ಲಭೋ ಸಹಜಾವಸ್ಥಾ ಸದ್ಗುರೋರ್ ಕರುಣಾಮುವಿನಾ ಅಂತ ಹೇಳಿ. ಅಷ್ಟು ಚಂದ ಹೇಳ್ಕೊಂಡು ಬರಲಿಲ್ಲ ಅವರು. ದುರ್ಲಭೋ ವಿಷಯ ತ್ಯಾಗ, ಈ ವಿಷಯಗಳ ವ್ಯಾಮೋಹದ ಬಲಿಯಲ್ಲಿ ನಾವು ಏನು ಸಿಕ್ಕಾಕೊಂಡಿವೆಲ್ಲ, ನಾನು ನನ್ನದು, ನನ್ನಿಂದನೇ ಇಷ್ಟೆಲ್ಲ ಆದದ್ದು, ನಾ ಇದ್ದಾಗನ ಹಿಂಗಾಯಿತು ಅಂಥೇಳಿ ಅನೇಕ ಈ ವ್ಯಾಮೋಹದ ಬಲೆಯಲ್ಲಿ ಏನು ಸಿಕ್ಕಾಕೊಂಡಿವೆಲ್ಲ, ಇದರಿಂದ ನಾವು ಬಿಡಿಸ್ಕೋಬೇಕಾಗಿತ್ತು, ಪಾರಾಗಬೇಕಾಗಿತ್ತು ಅಂತಂದ್ರೆ ಸ್ವಂತ ನಮ್ಮ ಪ್ರಯತ್ನದಿಂದ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನಾವು ಬಿಡಿಸ್ಕೋಬೇಕಂತ ಸ್ವಂತ ಎಷ್ಟು ಪ್ರಯತ್ನ ಮಾಡ್ತೀವಿ ಅಷ್ಟು ಸಿಕ್ಕಾಕೊಂಡೇ ಬಿಡ್ತೀವಿ. ಅದು ಹೆಂಗೆ ಅಂತಂದ್ರೆ, ಈ ಮನೆಯೊಳಗೆ ಈ ಜೇಡರ ಬಲೆ ಅಂತಿರ್ತದೆ ನೋಡಿರಿ ನೀವು. ಜೇಡರ ಬಲೆ ಹುಳ ಹಾಕಿರ್ತದೆ ನೋಡಿ, ಜೇಡರ ಬಲೆ. ಅಕಸ್ಮಾತ್ ಒಂದು ನೊಣ ಬಂದು ಅಲ್ಲಿ ಸಿಕ್ಕಾಕೊಂತು ಅಂತಂದ್ರೆ ಅದು ಬಿಡಿಸ್ಕೋಬೇಕಂತ ಎಷ್ಟು ಪ್ರಯತ್ನ ಮಾಡ್ತತಿ ಅಷ್ಟು ಗಟ್ಟಿ ಹಂಗ ಅಲ್ಲೇ ಸಿಕ್ಕೊಂಡೇ ಬಿಡ್ತೈತಿ ಅದು. ಅದು ಯಾರಾದರೂ ಒಬ್ಬ ಕರುಣಾಳುಗಳು ನೋಡಿ ಅದನ್ನು ಬಿಡಿಸಿದ್ರನ ಅದು ಪಾರಾಗಬೇಕೇ ಹೊರತು ಸ್ವಂತ ನೊಣ ತನ್ನ ಪ್ರಯತ್ನದಿಂದ ಅದು ಬಿಡಿಸಿಕೊಂಡು ಹೊರಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನಷ್ಟು ಗಟ್ಟಿಯಂಗೆ ಸಿಕ್ಕೊಂಡ್ ಸಿಕ್ಕೊಂಡು ಸತ್ತ ಹೋಗಿಬಿಡ್ತೈತೆ ಅದು. ಹೆಂಗೋ ಹಂಗೆ ನಾವು ನಾನು ನಂದು ಅನ್ನುವಂಥ ವ್ಯಾಮೋಹದ ಬಲಿಯಲ್ಲಿ ಸಿಕ್ಕಾಕೊಂಡಿರುವಂಥ ನಾವುಗಳು ಈ ವಿಷಯಗಳ ವ್ಯಾಮೋಹದ ಬಲಿಯಿಂದ ನಾವು ಪಾರಾಗಬೇಕಾಗಿತ್ತು, ಬಿಡುಗಡೆ ಹೊಂದಬೇಕಾಗಿತ್ತು ಅಂತಂದರೆ ಅದಕ್ಕೆ ಗುರುವಿನ ಕರುಣಾನೇ ಬೇಕು ಅಂಥೇಳಿ. ಇದಿಲ್ಲ ಅಂದ್ರೆ ಸಾಧ್ಯ ಇಲ್ಲ. ದುರ್ಲಭೋ ವಿಷಯ ತ್ಯಾಗ. ವಿಷಯಗಳ ತ್ಯಾಗ ಅಂತಂದ್ರೆ ವಿಷಯಗಳನ್ನು ಬಿಡುವುದಲ್ಲ, ಅವುಗಳ ಮ್ಯಾಗಿನ ವ್ಯಾಮೋಹವನ್ನು ಬಿಡುವುದು, ಅದು ದುರ್ಲಭ. ದುರ್ಲಭಂ ತತ್ವದರ್ಶನಂ.
ತತ್ವ ಅಂತಂದ್ರೆ ಪರಮಾತ್ಮ. ತತ್ವ ಅಂತಂದ್ರೆ ತ್ರಿಕಾಲ ಅಬಾಧ್ಯವಾಗಿರುವಂಥ ವಸ್ತು. ತತ್ವ ಅಂತಂದ್ರೆ ನಮ್ಮ ಮೂಲ ಸ್ವರೂಪ, ಅದಕ್ಕೆ ನಾವು ಬ್ರಹ್ಮ ಅಂತ ಕರಿತೀವಿ. ಆ ತತ್ವದ ದರ್ಶನ ಅಂದ್ರೆ ಸಾಕ್ಷಾತ್ಕಾರ ಆಗಬೇಕಾಗಿತ್ತು ಅಂತಂದ್ರೆ ಸ್ವಂತ ನಮಗೆ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ಕೊಂಡು ಬರ್ತಾರೆ. ದುರ್ಲಭಂ ತತ್ವ ದರ್ಶನಂ. ಅದು ಸುಲಭ ಯಾವಾಗ ಅಂತ ಕೇಳಿದರೆ ಗುರುಗಳ ಕರುಣೆಯನ್ನು ಪಡೆದಾಗ, ಸಾಧನೆಯನ್ನು ಅವರು ಹೇಳಿಕೊಟ್ಟಾಗ, ಆ ಸಾಧನೆಗಳನ್ನು ಅನುಷ್ಠಾನಕ್ಕೆ ನಾವು ತಂದಾಗ. ದುರ್ಲಭಂ ತತ್ವದರ್ಶನ. ದುರ್ಲಭೋ ಸಹಜಾವಸ್ಥಾ, ಇದು ಬಹಳ ಅಪರೂಪದ್ದು. ಸಹಜ ಸ್ವಸ್ವರೂಪ ಸ್ಥಿತಿ ಅಂತ ನಾವೇನು ಕರಿತೀವಿ, ಅಥವಾ ನಿರ್ವಿಕಲ್ಪ ಸ್ಥಿತಿ ಅಂತ ನಾವೇನು ಕರಿತೀವಿ, ಬೇಡ ಸ್ವಸ್ವರೂಪ ಸ್ಥಿತಿಯಿಂದ ನಾವು ಉಳ್ಕೊಳ್ಳೋದು ಅಪನೆ ಆಪಮೆ ಅಂತ ನಾವೇನು ಕರಿತೀವಿ, ಅದು ಬಹಳ ದುರ್ಲಭ. ಅದು ಗುರುಗಳ ಕೃಪಾ ಇಲ್ಲದೆ ಸಾಧ್ಯನೇ ಇಲ್ಲ. ಅದಕ್ಕೆ ಗುರುವಿನ ಕೃಪಾ ಬೇಕು ಅನ್ನೋದು ಸಾಧಕನಿಗೆ. ಇದನ್ನು ಬಹಳ ಎಲ್ಲರೂ ಎಲ್ಲರೂ ಹೇಳ್ಕೊಂಡು ಬಂದಿದ್ದಾರೆ. ಇನ್ನೊಂದು ಕಡೆ ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್ ಸಮಿತ್ ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಅಂತ ಉಪನಿಷತ್ಕಾರರು ಹೇಳ್ಕೊಂಡು ಬರ್ತಾರೆ. ತತ್ ವಿಜ್ಞಾನಾರ್ಥಂ, ತತ್ ಅಂದ್ರೆ ಆ ಪರಮಾತ್ಮ, ವಿಜ್ಞಾನಾರ್ಥಂ ಅಂದ್ರೆ ವಿಶೇಷವಾದ ಅವನ ಜ್ಞಾನ. ಏನ್ರಿ ತತ್ ವಿಜ್ಞಾನಾರ್ಥಂ ಅಂದ್ರೆ ಆ ಪರವಸ್ತುವಿನ ವಿಶೇಷ ಜ್ಞಾನ, ಸಾಕ್ಷಾತ್ಕಾರ, ಅಪರೋಕ್ಷ ಜ್ಞಾನ ಆಗಬೇಕಾಗಿತ್ತು ಅಂತಂದ್ರೆ ಸಗುರುಮೇವಾಭಿಗಚ್ಚೇತ್, ಹೋಗು ಆ ಬಲ್ಲ ಗುರುಗಳ ಬಳಿಯಲ್ಲಿ ಹೋಗುವಂತ ಉಪನಿಷತ್ತು. ಅದರಾಗ ಶ್ರೋತ್ರಿಯ ಬ್ರಹ್ಮನಿಷ್ಠಂ, ಬಲ್ಲ ಗುರುಗಳ ಹತ್ತಿರಕ್ಕೆ ಹೋಗುವಂತೆ ನಮಗೆ ಋಷಿಗಳು ಹೇಳ್ಕೊಂಡು ಬರ್ತಾರೆ. ಇದೇ ಮಾತನ್ನೇ ಸೂಫಿ ಸಂತರು ಕೂಡ ಹೇಳ್ತಾರೆ. ಜಬ್ ತಕ್ ಆಪ್ ಕಾಮಿಲ್ ಮುರ್ಷದ್ ಕಿ ಮುದ್ದುವಾ ನಹಿ ಲೇಂಗೆ, ಜಬ್ ತಕ್ ಆಪ್ ಕಾಮಿಲ್ ಮುರ್ಷದ್ ಕಿ ಮುದ್ದುವಾ ನಹಿ ಲೇಂಗೆ, ತಬ್ ತಕ್ ಆಪ್ ದೀನೋ ದುನಿಯಾ ಮೇ ಕಾಮಿಯಾಬ್ ನಹಿ ಹೋಂಗೆ. ಬಲ್ಲ ಗುರುವಿನ ಅನುಗ್ರಹವನ್ನು ನೀ ಪಡಿಲಿಲ್ಲ ಅಂತಂದ್ರೆ ನೀನು ಪ್ರಪಂಚನೂ ನಿನಗೆ ಚಂದಂಗೆ ಮಾಡಕ್ಕೆ ಬರಂಗಿಲ್ಲ, ಪರಮಾರ್ಥ ಅಂತೂ ದೂರ ಉಳಿತು ಅಂತಾರ ಅವರು. ಅಂದ್ರೆ ಗುರುವಿನ ಅವಶ್ಯಕತೆ.
ಹೇಗೆ ಎಲ್ಲರೂ ಎಲ್ಲರೂ ನಿಮಗೆ ಪ್ರಮಾಣವಾಗಿ ಹೇಳಬೇಕು ಅಂತಂದರೆ, ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳಾದಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಅಂತ ಆಗಿ ಹೋಗಿದ್ದಾರೆ. ಅವರು ಮಾಡಿದ ಉಪಕಾರ ಅಷ್ಟಿಷ್ಟಲ್ಲ, ಸಕಲ ವೇದಾಂತದ ಸಾರವನ್ನೇ ಸಾಧಕರಿಗೆ ಕನ್ನಡದೊಳಗೆ ಕೊಟ್ಟವರು, ಕರ್ನಾಟಕದ ಮೇಲೆ ಮಹದುಪಕಾರವನ್ನು ಮಾಡಿದವರು. ಅವರು ಕೂಡ ಬರೀತಾರೆ. ಏನು ಬರೀತಾರು ಅಂತ ಕೇಳಿದರೆ, ಗುರುವರನ ಒಲವಿಲ್ಲದವನು ಏನನೋದಲು ದೊರಕೊಳ್ಳಲರಿಯದು ಸಮ್ಯಕ್ ಜ್ಞಾನ ಅಂತ. ಗುರುವರನ ಅಂದ್ರೆ ವರಗುರುವಿನ ಒಲವಿಲ್ಲದವನು, ಕರುಣೆಯನ್ನ ಪಡೆಯಲಾರದವನು, ಏನನೋದಲು ಅವ ಬೇಕಾದಷ್ಟು ಅಧ್ಯಯನ ಮಾಡಿದಂಥ ಪಂಡಿತ ಇರಲಿ, ಸಮ್ಯಕ್ ಜ್ಞಾನ ಅವನಿಗೆ ಆಗಂಗಿಲ್ಲ. ಅದನ್ನೇ ನಮ್ಮ ಪುರಂದರದಾಸರು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಪರಿಪರಿ ಶಾಸ್ತ್ರವ ಓದಿದರೇನೋ ವ್ಯರ್ಥವಾಯಿತು ಯುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಆರು ಶಾಸ್ತ್ರವ ಓದಿದರೇನು ನಿನಗೆ ಮುಕ್ತಿ ಇಲ್ಲ ಅಂತಾರವ್ರು. ಆರು ಶಾಸ್ತ್ರವ ಓದಿದರೇನು, ಮೂರಾರು ಪುರಾಣ, ಮೂರಾರು ಅಂದ್ರೆ ಆರು ಮೂರಲ್ಲಿ ಹದಿನೆಂಟು ಪುರಾಣ ನೀ ಮುಗಿಸಿದರೂ ನಿನಗೆ ಮುಕ್ತಿ ಇಲ್ಲ. ಸಾರ ನ್ಯಾಯ ಕಥೆ ಕೇಳಿದರೂ ಇಲ್ಲ, ಧೀರನಾಗಿ ಜನಕ್ಕೆ ಪೇಳಿದರೂ ಇಲ್ಲ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋದರೂ ನಿನಗಿಲ್ಲ ಅಂತ ಮುಂದೆ ಪದ್ಯದೊಳಗೆ ಹೇಳ್ಕೊಂಡು ಬರ್ತಾರ. ಅಂತೂ ಒಟ್ಟು ನಿರ್ಣಯ ಏನಾದಂಗೆ ಆಯಿತು ಅಂತ ಕೇಳಿದರೆ ಗುರು ಕೃಪಾ ಬೇಕು. ಇನ್ನು ಶರಣರು ಕೂಡ ಅದನ್ನೇ ಸುಮ್ಮ ಒಂದಿಟ್ಟು ಎಲ್ಲರೂ ಹೇಳಿದ್ದು ಒಂದು ಅನ್ನೋದು ಸ್ವಲ್ಪ ನೋಡಿಕೊಳ್ಳೋದು ಅಂದರೆ ಅದು ತತ್ವನ ಇರುವುದು ಒಂದೇ ಐತಿ, ಹೇಳೋರು ಒಂದೇ ರೀತಿಯಾಗಿ ಹೇಳ್ಯಾರ, ಬೇರೆ ಬೇರೆ ಭಾಷೆದೊಳಗೆ ಹೇಳ್ಯಾರ ಇಷ್ಟೆ. ಶರಣರು ಹೇಳ್ತಾರೆ, ಈ ಶಿವಪಥ ನರಿವೊಡೆ ಗುರುಪಥ ಮೊದಲು ಅಂತ ಬಸವಣ್ಣ. ಶಿವಪಥ ಅಂದರೆ ಪರಮಾತ್ಮನ ಸಾಕ್ಷಾತ್ಕಾರದ ದಾರಿ, ಶಿವಪಥ ಸಾಧನೆ. ಅದು ಭಕ್ತಿಯೋಗ ಇರ್ಬೋದು, ಜ್ಞಾನಯೋಗ ಇರ್ಬೋದು, ಕರ್ಮಯೋಗ ಇರ್ಬೋದು, ಏನೇ ಇರಲಿ, ಆ ಆ ಪರಮಾತ್ಮನ ಸಾಕ್ಷಾತ್ಕಾರದ ಸಾಧನೆ ಅವರವರ ಅಧಿಕಾರಕ್ಕನುಸಾರವಾಗಿ. ಶಿವಪಥ ನರಿದೊಡೆ ಅರಿಯೋಡೆ ನಿನಗೆ ತಿಳ್ಕೋಬೇಕಾಗಿತ್ತು ಅಂತಂದ್ರೆ ಗುರುಪಥ ಮೊದಲು, ಗುರುಗಳಂತೆ ಹೋಗು.
ಕಂಡುದ ಹಿಡಿಯಲೊಲ್ಲದೆ ಕಾಣದುದ ನರಸಿ ಹಿಡಿದೆಹೆನೆಂಬರೆ ನೆಂದರೆ ಸಿಕ್ಕದೆಂಬ ಬಳಲಿಕೆ ನೋಡ. ಕಂಡುದನೇ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಕಾಣ ಗುಹೇಶ್ವರ. ಅಲ್ಲಮ ಪ್ರಭು ಕಂಡುದ ಹಿಡಿಯಲೊಲ್ಲದೆ ಸಗುಣ ಸಾಕಾರನಾಗಿ ಗುರು ನಮಗ ಸಾಧನೆಯನ್ನು ಹೇಳಲಿಕ್ಕೆ ಬಂದಿರುವಾಗ ಅದನ್ನು ಅವನನ್ನು ತಿರಸ್ಕಾರ ಮಾಡಿ ಏನ್ರಿ ಕಂಡುದ ಕಣ್ಣಿಗೆ ಕಾಣ್ತಾ ನಾವು ಗುರು ಸಗುಣ ಸಾಕಾರ ಪರಬ್ರಹ್ಮ ಸಗುಣ ಸಾಕಾರ. ಕಂಡುದ ಹಿಡಿಯಲೊಲ್ಲದೆ ಅಂದರೆ ಗುರುಗಳ ಬಳಿ ಹೋಗಲಾರ್ದೆ, ಕಾಣದುದ ನರಸಿ ಹಿಡಿದಿಹೇನೆಂದರೆ ಕಾಣದೇ ಇರುವಂಥ ಮಾತು ಮನಗಳಿಂದ ಅತ್ತತ್ತ ಮೀರಿದ ಪರವಸ್ತುವನ್ನು ನಾಯಕ ಗುರುಗಳಂತೆ ಹೋಗಲಿ, ನಾನ ಸ್ವಂತ ಕಾಣ್ತನು ಅಂಥೇಳಿ ಹೋದವರು. ಕಂಡುದ ಹಿಡಿಯಲೊಲ್ಲದೆ ಕಾಣದುದ ನರಸಿ ಹಿಡಿದಿಹೇನೆಂದರೆ ಸಿಕ್ಕದೆಂಬ ಬಳಲಿಕೆ ನೋಡ. ನೀ ಸಾಯು ತನಕ ಹುಡುಕಾಡಿದ್ರು ನಿನಗೆ ಸಿಗಂಗಿಲ್ಲ. ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಸಗುಣ ಸಾಕಾರನಾಗಿ ಬಂದಿರುವಂಥ ಗುರುವಿಗೆ ನೀ ಶರಣಾಗತನಾದಿ ಅಂದ್ರೆ ಕಾಣದುದ ಕಾಣಬಹುದು ಕಾಣ ಗುಹೇಶ್ವರ. ಕಾಣದೇ ಇರುವ ಪರವಸ್ತುವಿನ ಸಾಕ್ಷಾತ್ಕಾರ ನಿನಗಾಗ್ತೈತೆ ಅಂಥೇಳಿ ಹಿಂಗೆ ಬಹಳಷ್ಟು ಜನ ಗುರುವಿನ ಅವಶ್ಯಕತೆಯನ್ನು ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕೆ ಗುರು ಬೇಕು ಅನ್ನೋದು. ಈಗ ಬಹಳ ಜನ ಸುಮ್ಮನೆ ವಾದ ಮಾಡ್ತಿರ್ತಾರೆ, ಯಾಕ್ರಿ ಅಲ್ಯಾಕೆ ಹೋಗ್ಬೇಕು ನಾವು, ನಾವು ಸ್ವಯಂ ಅಧ್ಯಯನ ಮಾಡಿ ಅಭ್ಯಾಸ ಮಾಡಿ ನಾವು ಬಹಳಷ್ಟು ಕಲ್ತೀವಿ, ನಾವು ಅಧ್ಯಯನ ಮಾಡೀವಿ, ಸಂಸ್ಕೃತನೂ ಕಲ್ತೀವಿ, ಅರಬ್ಬಿನೂ ಕಲ್ತೀವಿ, ಕನ್ನಡನೂ ಕಲ್ತೀವಿ, ಅದ್ರಾಗ ಬಹಳಷ್ಟು ಎಮ್ ಎ ಪಿ ಎಚ್ ಡಿನೂ ಮಾಡ್ಕೊಂಡಿವಿ, ಏನೇನೋ ಮಾಡ್ಕೊಂಡಿವಿ. ಮತ್ತು ನೀವು ಹೋಗಿ ಅಲ್ಲೇ ಹೋಗ್ರಿ, ಗುರುಗಳಂತೆಗೆ ಹೋಗ್ರಿ ಹೋಗ್ರಿ ಅಂತೀರಿ. ಯಾಕೆ? ಅವರು ಯಾವ ಗ್ರಂಥಗಳನ್ನು ಮುಂದೆ ಇಟ್ಟುಕೊಂಡು ನಮಗೆ ಶ್ಲೋಕ ಶ್ಲೋಕ ಓದಿ ಓದಿ ಅಭ್ಯಾಸ ಮಾಡಿ ನಮಗೆ ಹೇಳ್ತಿರ್ತಾರೋ ಆ ಗ್ರಂಥಗಳನ್ನು ಸ್ವಂತ ನಾವು ಓದ್ತೀವಿ, ಅಭ್ಯಾಸ ಮಾಡಿ ತಿಳ್ಕೊತೀವಿ, ಧರ್ಮವನ್ನು ತಿಳ್ಕೊತೀವಿ ತಿಳ್ಕೊತೀವಿ ದೇವರನ್ನು ಕಾಣೋದನ್ನು ಕಾಣುವ ದಾರಿಯನ್ನು ತಿಳ್ಕೊತೀವಿ. ಯಾಕೆ ನಾವು ಗುರುಗಳಂತೆ ಹೋಗಬೇಕು ಅಂತ ಯಾರಾದರೂ ವಾದ ಮಾಡಿದರೆ ಅದು ಸಾಧ್ಯ ಇಲ್ಲ.